Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ಶಾಲಾ ಸಂಘಗಳು ಪ್ರತಿ ವರ್ಷ ಇದನ್ನು ರಚನೆಯನ್ನು ಮಾಡಬೇಕಾಗುತ್ತೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ ಐದು ಮತ್ತು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಯಾವೆಲ್ಲ ಶಾಲಾ ಸಂಘಗಳನ್ನು ರಚನೆಯನ್ನು ನಾವು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಶಾಲಾ ಸಂಘಗಳನ್ನು ಯಾವ ರೀತಿ ರಚನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಂತೇಳಿ, ಮೊದಲನೇದಾಗಿ ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲವನ್ನು ನಾವು ರಚನೆಯನ್ನು ಮಾಡಬೇಕಾಗುತ್ತೆ. ಈ ಮಂತ್ರಿಮಂಡಲದಲ್ಲಿ ಇರ್ತಕ್ಕಂಥ ಪ್ರಮುಖ ಏನು ಜವಾಬ್ದಾರಿ ಖಾತೆಗಳೇನಿದೆ ಆ ಖಾತೆಗಳನ್ನು ನಾನು ತಮ್ಮೊಟ್ಟಿಗೆ ಪರಿಚಯವನ್ನು ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ. ಮೊದಲಿಗೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಶಿಕ್ಷಣ ಮಂತ್ರಿ, ಹಣಕಾಸು ಮಂತ್ರಿ, ಆರೋಗ್ಯ ಮಂತ್ರಿ, ಆಹಾರ ಮಂತ್ರಿ, ಕ್ರೀಡಾ ಮಂತ್ರಿ, ಸಾಂಸ್ಕೃತಿಕ ಮಂತ್ರಿ, ವಾರ್ತಾ ಮಂತ್ರಿ, ಸ್ವಚ್ಛತಾ ಮಂತ್ರಿ, ಕಾನೂನು ಮಂತ್ರಿ, ತೋಟಗಾರಿಕಾ ಮಂತ್ರಿ. ಸೊ ಈ ಹನ್ನೆರಡು ಖಾತೆಗಳನ್ನು ಇಲ್ಲಿ ಸೃಜನೆಯನ್ನು ಮಾಡಲಾಗಿದೆ. ತಾವು ತಮ್ಮ ಶಾಲಾ ಹಂತದಲ್ಲಿ ಮುಖ್ಯಮಂತ್ರಿ ಅಂತೇಳಿದರೆ ಇಡೀ ಶಾಲೆಯ ಜವಾಬ್ದಾರಿಯನ್ನು ನೋಡ್ಕೊಳ್ತಕ್ಕಂಥ ಒಬ್ಬ ಏಳನೇ ತರಗತಿ ವಿದ್ಯಾರ್ಥಿಯನ್ನು ಅಥವಾ ವಿದ್ಯಾರ್ಥಿಯನ್ನು ತಾವು ಮಾಡ್ಬೋದಾಗಿರುತ್ತೆ. ಉಪಮುಖ್ಯಮಂತ್ರಿಯಾಗಿ ಆರನೇ ತರಗತಿಯ ವಿದ್ಯಾರ್ಥಿಯನ್ನು ಸಮರ್ಥವಾಗಿರ್ತಕ್ಕಂಥವನ್ನ ಉಪಮಂತ್ರಿಯಾಗಿ ಮಾಡಬೇಕಾಗುತ್ತೆ. ಅವರು ಕೂಡ ಇಡೀ ಶಾಲೆಯ ಸಮಗ್ರ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ ಅಂತಕ್ಕಂಥದ್ದು. ಇನ್ನು ಶಿಕ್ಷಣ ಮಂತ್ರಿ ಅಂತಕ್ಕಂಥ ಒಂದು ಖಾತೆ ಇದೆ. ಈ ಶಿಕ್ಷಣ ಮಂತ್ರಿ ಖಾತೆಯಲ್ಲಿ ಜೊತೆಗೆ ಗ್ರಂಥಾಲಯ ಖಾತೆಯನ್ನು ಕೂಡ ಈ ವಿದ್ಯಾರ್ಥಿಗೆ ಕೊಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಮತ್ತು ಸಾಕ್ಷರತಾ ಖಾತೆಯನ್ನು ಕೂಡ, ಲೋಕ ಶಿಕ್ಷಣ ಮತ್ತು ಸಾಕ್ಷರತಾ ಖಾತೆಯನ್ನು ಕೂಡ ಈ ವಿದ್ಯಾರ್ಥಿಗಳಿಗೆ ಕೊಡಬಹುದಾಗಿರುತ್ತೆ. ಸೊ ಈ ಒಂದು ಶಿಕ್ಷಣ ಮಂತ್ರಿ ಆ ಕೆಲಸ ಕಾರ್ಯವನ್ನು ಅವನು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಹಣಕಾಸು ಮಂತ್ರಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಶಾಲೆಯಲ್ಲಿ ಇಡೀ ಶೈಕ್ಷಣಿಕ ವರ್ಷ ಯಾವುದಾದ್ರೂ ಕೂಡ ವಂತಿಕೆಗಳನ್ನು ಕಲೆಕ್ಟನ್ನು ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಇವ್ರದ್ದಾಗಿರುತ್ತೆ. ಉದಾಹರಣೆ, ಸ್ಟಾಂಪ್ ಫೀಸ್ ಕಲೆಕ್ಟನ್ನು ಮಾಡ್ತಕ್ಕಂಥದ್ದು, ಟೂರ್ ಫೀಸಸನ್ನು ಕಲೆಕ್ಟನ್ನು ಮಾಡ್ತಕ್ಕಂಥದ್ದು, ಹೊರ ಸಂಚಾರಕ್ಕೆ ಏನಾದರೂ ಕೂಡ ಫೀಸ್ ಇದ್ದರೆ ಅದನ್ನು ಕಲೆಕ್ಟನ್ನು ಮಾಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಕೂಡ ಸಣ್ಣ ಪುಟ್ಟ ವಂತಿಕೆಗಳು ಐದು ರೂಪಾಯಿ ಹತ್ತು ರೂಪಾಯಿ ಈ ರೀತಿ ಇರ್ತಕ್ಕಂಥ ಜವಾಬ್ದಾರಿಯನ್ನು ಈ ವಿದ್ಯಾರ್ಥಿಗಳಿಗೆ ನೀಡ್ಬೋದಾಗಿರ್ತಕ್ಕಂಥದ್ದು. ಈ ಹಣಕಾಸು ಮಂತ್ರಿ ನಿರ್ವಹಣೆಯನ್ನು ಮಾಡ್ತಕ್ಕಂಥ ಖಾತೆಯ ಜೊತೆಗೆ ಇದೇ ವಿದ್ಯಾರ್ಥಿಗಳಿಗೆ ಕೂಡ ಪ್ರವಾಸೋದ್ಯಮ ಖಾತೆಯನ್ನು ಕೂಡ ಕೊಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಆರೋಗ್ಯ ಮಂತ್ರಿಯನ್ನು ಸೃಜನೆಯನ್ನು ಮಾಡಬೇಕಾಗುತ್ತೆ. ಈ ವಿದ್ಯಾರ್ಥಿಯ ಜವಾಬ್ದಾರಿ ಆ ಶಾಲೆಯಲ್ಲಿ ನಡೀತಕ್ಕಂಥ ಒಂದು ಆರೋಗ್ಯದ ಜವಾಬ್ದಾರಿ, ಅಂದರೆ ಯಾವ್ದಾದ್ರು ವಿದ್ಯಾರ್ಥಿಗಳಿಗೆ ಜ್ವರ ಇನ್ನಿತರ ಸಾಂದರ್ಭಿಕ ಸಣ್ಣ ಪುಟ್ಟ ಕಾಯಿಲೆಗಳಾದಂಥ ಸಂದರ್ಭದಲ್ಲಿ ಫಸ್ಟ್ ಏಡ್ ಕಿಟ್ಟನ್ನು ಬಳಸಿ ಅವರ ಒಂದು ಯೋಗಕ್ಷೇಮವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ವಾರ್ಷಿಕ ಏನು ಆರೋಗ್ಯ ತಪಾಸಣೆ ಆಗುತ್ತೆ, ಅದರ ಜವಾಬ್ದಾರಿಯನ್ನು ಕೂಡ ಈ ವಿದ್ಯಾರ್ಥಿ ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಆಹಾರ ಮಂತ್ರಿಗೆ ಆಹಾರ ಮತ್ತು ಮಧ್ಯಾಹ್ನದ ಬಿಸಿಯೂಟದ ಉಪಹಾರ ಯೋಜನೆಯನ್ನು ಕೂಡ ಹೆಚ್ಚುವರಿಯಾಗಿ ತಾವು ನೀಡ್ಬೋದು. ಮತ್ತು ಪ್ರಧಾನಮಂತ್ರಿ ಪಿ ಎಂ ಪೋಷಣ್ ಯೋಜನೆಯ ಮೊಟ್ಟೆ ಅಥವಾ ಬಾಳೆಹಣ್ಣು, ಶೇಂಗಾ ಚಿಕ್ಕಿ ವಿತರಣೆಯ ಒಂದು ಅಧಿಕಾರವನ್ನು ಕೂಡ ಈ ವಿದ್ಯಾರ್ಥಿಗಳಿಗೆ ನೀಡ್ಬೋದಾಗಿರುತ್ತೆ. ಇನ್ನು ಕ್ರೀಡಾ ಮಂತ್ರಿ ಪ್ರತಿದಿನ ಏನು ಕೊನೆಯ ಅವಧಿಯಲ್ಲಿ ಕ್ರೀಡಾ ಚಟುವಟಿಕೆಗಳು ನಡೆಯುತ್ತೆ, ಆ ಕ್ರೀಡಾ ಚಟುವಟಿಕೆಗೆ ಸಂಬಂಧಪಟ್ಟಂಥ ಕ್ರೀಡಾ ಮಂತ್ರಿಯ ಜವಾಬ್ದಾರಿಯನ್ನು ಕೂಡ ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಸಾಂಸ್ಕೃತಿಕ ಮಂತ್ರಿ ಪ್ರತಿಭಾ ಕಾರಂಜಿಯನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು, ಶಾಲೆಯಲ್ಲಿ ನಡೀತಕ್ಕಂಥ ಪ್ರತಿ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನೀಡ್ಬೋದಾಗಿರುತ್ತೆ. ಇನ್ನು ವಾರ್ತಾ ಮಂತ್ರಿ ಜವಾಬ್ದಾರಿಯು ಕೂಡ ಇರುತ್ತೆ. ಸ್ವಚ್ಛತಾ ಮಂತ್ರಿ, ಕಾನೂನು ಮಂತ್ರಿ ಮತ್ತು ತೋಟಗಾರಿಕಾ ಮಂತ್ರಿ ಶಾಲೆಯ ಕೈತೋಟವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಸ್ವಚ್ಛತಾ ಮಂತ್ರಿ ಇಡೀ ವಿದ್ಯಾರ್ಥಿಗಳ ಸ್ವಚ್ಛತೆಯನ್ನು ನೋಡ್ತಕ್ಕಂಥದ್ದು, ಉಗುರು ಕಟ್ ಮಾಡಿದರು ಅಥವಾ ತಲೆಗೆ ಎಣ್ಣೆಯನ್ನು ಹಾಕಿದರು, ಕಟಿಂಗ್ ಮಾಡಿಸಿದರು ಇಂತಕ್ಕಂಥ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ವಾರ್ತಾ ಮಂತ್ರಿ ಪ್ರತಿದಿನ ಪತ್ರಿಕೆಯನ್ನು ಓದ್ತಕ್ಕಂಥದ್ದು, ಪತ್ರಿಕೆಯನ್ನು ಇಲ್ಲಿದ್ದ ಮುಖ್ಯಾಂಶಗಳನ್ನು ತಿಳಿಸ್ತಕ್ಕಂಥದ್ದು ಮತ್ತು ಸುತ್ತೋಲೆಗಳನ್ನು ನೀಡ್ತಕ್ಕಂಥ ಒಂದು ಮಾಹಿತಿಯನ್ನು ಜೊತೆ ನೋಡ್ಬೋದಾಗಿರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮುಂದಿನ ಸಂಘದ ಬಗ್ಗೆ ನಾನು ತಮ್ಮೊಟ್ಟಿಗೆ ಪರಿಚಯವನ್ನು ಮಾಡಿಕೊಡೋದಕ್ಕೆ ಬಯಸ್ತೇನೆ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.